ಕೊನೆಯದಾಗಿ ನಿಮ್ಮ ಅಭಿಮಾನಿಗಳ ಜೊತೆ ನಿಮ್ಮ ಮಾತು.
ಎಲ್ಲ ಚೆನ್ನಾಗಿದ್ದೀರಾ? ನಿಜವಾಗ್ಲೂ ಸಖತ್ ಖುಷಿ ಆಯ್ತು ನನಗೆ. ಅನುಶ್ರೀ ಅಕ್ಕ ಅವರೇ, ಅನುಶ್ರೀ ಅಕ್ಕ ಆಂಕರಿಂಗ್ ಮಾಡ್ತಾರೆ ಇವತ್ತು ಒಂದೆರಡಕ್ಕೆ ಸಖತ್ ಖುಷಿ ಆಯ್ತು. ಯಾಕಂದ್ರೆ ನಾನು ಸ್ಟೇಜ್ ಮೇಲೆ ಆದ್ರೆ ಒಂಚೂರು ವೀಕು, ಅನುಶ್ರೀ ಅಕ್ಕ ಜೊತೆ ಇದ್ರೆ ಸಖತ್ ಪೀಕು. ಅವ್ರ ಜೊತೆ ಎಲ್ಲರೂ ಗಾಡ್ ಫಾದರ್ ಇರ್ತಾರೆ, ನನಗೆ ಗಾಡ್ ಮದರ್ ಯಾರಾದ್ರೂ ಅವರೇ ಅಂದ್ರೆ ನಮ್ಮ ಅನುಶ್ರೀ ಅಕ್ಕ ಮಾತ್ರ. ನಾನು ಇಲ್ಲಿವರೆಗೂ ಬರೋಕೆ ಅಂದ್ರೆ ಇಲ್ಲಿ ಈ ಇಷ್ಟೊಂದು ಜನರ ಪ್ರೀತಿ ಸಂಪಾದನೆ ಮಾಡೋಕೆ ಯಾರಾದ್ರೂ ಮೊದಲು ನನ್ನ ಟಿವಿ ಜರ್ನಿ ಸ್ಟಾರ್ಟ್ ಆದಾಗ ಯಾರಾದ್ರೂ ಮೊದಲು ನನ್ನ ಮೈಂಡಿಗೆ ಬಂದ್ರೆ ಟಕ್ ಅಂತಂದ್ರೆ ಅದು ನಮ್ಮ ಅನುಶ್ರೀ ಅಕ್ಕನೇ. ಯಾಕಂದ್ರೆ ಅವರು ಫಸ್ಟು ನನ್ನ ಕರೆದು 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 ಮಾತಾಡಿಸಿ ಕಾಲೆಳೆದು ಕಾಮಿಡಿ ಮಾಡಿ ಎಲ್ಲನೂ ಮಾಡಿ ಇವತ್ತು ನಿಮ್ ಪ್ರೀತಿ ಇಷ್ಟೊಂದು ಸಂಪಾದನೆ ಮಾಡಕ್ ಮಾಡೋರೆ. ಫಸ್ಟ್ನೇದಾಗಿ thanks ಅಕ್ಕ. ನಮ್ಮ ಆದ್ರೂ ಒಂದು ಬೇಜಾರೇನಂದ್ರೆ ಅನುಶ್ರೀ ಅಕ್ಕ ಮದುವೆಗೆ ಕರೀಲ್ಲ ನನ್ನ, ಅದೇ ಸಖತ್ ಬೇಜಾರು ನನಗೆ.
Congratulations, Gilli. ಏ gilli, ನೀನ್ ಅಕ್ಕ ಅಕ್ಕ ಅಂತ ಹೇಳೋದು ಸಖತ್ ಮಿಸ್ ಮಾಡ್ಕೊಂಡೆ gilli. ಬಟ್ ಒಂದ್ ವಿಷಯ, ಅಪ್ಪು ಸರ್ ಯಾವಾಗ್ಲೂ ಒಂದ್ ಹಾಡಲ್ಲೇ ಹೇಳಿದ್ದಾರೆ, ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೊ ನಿನ್ನ ಗೆಲುವು ನಿನ್ನ ಯೋಗ್ಯತೆಯಿಂದ gilli. ಆಮೇಲೆ ಅವ್ರು ಹಾಕಿರುವಂತ ವೋಟ್ಗಳಿಂದ ಅಷ್ಟೊತ್ತಿಂದ ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ. ಅಷ್ಟು gilli ಸ್ಟೈಲಲ್ಲೇ ಒಂದು ಮಾತು.
ನಿಜವಾಗ್ಲೂ ಸಾಕು ಬಣ್ಣ ಡ್ಯಾನ್ಸ್ ಮಾಡಿ ಮಾಡಿ ಆ ಸ್ಟೆಪ್ ಹಾಕಿ ನಾನೇ ಹೊಸಿ ಸಲಕ್ಕೆ ನನ್ನ ಸ್ಟೆಪ್ಪ ಸಖತ್. ಒಂದು ಖುಷಿ ಆಗೋದು ಏನಂದ್ರೆ, ಆ, gilli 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 ಏನೇನ್ ದಬಾಕಿದ್ಯಾ ಅಂತ, ಬಿಗ್ ಬಾಸ್ ಅಲ್ಲಿ ಬರೋದಲ್ಲ ಏನೇನ್ ದಬಾಕಿದ್ಯಾ ಅಂತ, ನಾನು ಏನೇನ್ ದಬಾಕವನಿ ಅಂತ ಆಚೆ ಬಂದ್ಮೇಲೆ ಗೊತ್ತಾಗಿದ್ದು. ಇಷ್ಟೊಂದು ಪ್ರೀತಿ ಪ್ರೋತ್ಸಾಹ ಇಷ್ಟೊಂದೆಲ್ಲ ದಬಾಕಿದ್ದೀನಿ ಅಂತ. ನಾ- ನಾನು ಅನುಶ್ರೀ ಒಂದು ಸ್ಟೇಜಲ್ಲಿ ಒಂದು ಡೈಲಾಗ್ ಹೇಳಿದೆ, ಕಷ್ಟಪಟ್ಟು ಎಸ್ ಎಲ್ ಸಿನ ಪಾಸ್ ಮಾಡಿ ಬೆಂಗಳೂರಿಗೆ ಬರೋಕೆ ಅಪ್ಪ ಅಮ್ಮ ಸಂಬಂಧಿಕರನ್ನ ಫೇಸ್ ಮಾಡಿ ಬೆಂಗಳೂರಿಗೆ ಬಂದು ಬಾಡಿಗೆ ಮನೆ ಕಟ್ಟೆ ಬಾಡಿಗೆ ಕಟ್ಟಕ್ಕೆ ಒದ್ದಾಡಿ ಆಮೇಲೆ ಗುದ್ದಾಡಿ ಓಡಿ ಓಡಿ ಸೋಯಿಂದ ಸೋಗೆ ರನ್ ಮಾಡ್ತಾ ರನ್ ಮಾಡ್ತಾ ಕೊನೆಗೆ ಬಿಗ್ ಬಾಸ್ ಅಲ್ಲಿ ವಿನ್ ಆಗಿದ್ದೀನಿ. ಅದಕ್ಕೆಲ್ಲ ನಿಮ್ ಪ್ರೀತಿ ಪ್ರೋತ್ಸಾಹ ಇದೇ ಆಶೀರ್ವಾದ. ನನಗೆ ಒಂದು ಡೌಟ್ ಏನಂದ್ರೆ, ಎಲ್ಲಾ ಕಡೆ ಹೋದ್ರು ಬರೀ ಗಂಡು ಮಕ್ಳೇ ಸೌಂಡ್ ಮಾಡ್ತಾ ಇರ್ತಾರೆ, ಹೆಣ್ಣು ಮಕ್ಳೇ ಸೌಂಡ್ ಮಾಡೋದು ಅದೇ ನನಗೆ ಭಾರಿ ಬೇಜಾರು. ಈಗ ನೋಡ್ರಿ ನಮ್ ಗಂಡು ಮಕ್ಳು, ಗಂಡು ಮಕ್ಳು ಇದು ಸೌಂಡ್, ಹೆಣ್ಮಕ್ಳು ಇದು ಸೌಂಡೇ ಅಲ್ಲ. ಮುಂದೆ ಅಂತ ಮುಂದೆ ಒಂದ್ ನಾಲ್ಕೈದು ಜನ ಕೂತ್ಬಿಟ್ಟವ್ರೆ, ಇವ್ರು ಬಿಟ್ರೆ ಯಾರು ಸೌಂಡ್ ಮಾಡ್ತಾ ಇಲ್ಲ. ಆದ್ರೆ ಏಂತಕ್ಕೆ ನಮ್ ಗಂಡ್ ಮಕ್ಳನ್ನೇ ಗ್ರೇಟು, ಯಾಕೆ ನಮ್ ಗಂಡ್ ಮಕ್ಳಿಗೆ ನಾನು ಜಾಸ್ತಿ ಸಪೋರ್ಟ್ ಮಾಡ್ತೀನಿ ಅಂದ್ರೆ ನೋಡ್ರಿ, ಹೆಣ್ಮಕ್ಳೆಲ್ಲ ಕೂತ್ಕೊಳ್ಳಿ ಅನ್ಬಿಟ್ಟು ಎಲ್ಲಾ ಚೇರು ಬಿಟ್ಕೊಟ್ಬಿಟ್ಟು ಪಾಪ ಗಂಡ್ ಮಕ್ಳು ಹೆಂಗ್ ನಿಂತವ್ರೆ ಆ ಕಡೆ ಸೈಡಲ್ಲಿ ತ್ಯಾಗ ಮಾಡಿದಾರೆ ಕಣ್ರಿ ಅವರು.
ನಾನು ಎಲ್ಲೇ ಹೋದ್ರು ಅದು ನನಗೂ ಗೊತ್ತಿಲ್ಲ, ಇದು ಒಂದು ಒಂದು ಸಾಂಗ್ ಇಷ್ಟೊಂದು ಫೇಮಸ್ ಆಯ್ತದೆ. ನಮ್ದು ನಾನು ಬಿಗ್ ಬಾಸ್ ಅಲ್ಲಿ ಹೇಳಿರಂತ, ದೊಡವ ದೊಡವ ದೋಸೆ ಕೊಡು ನಮ್ಮಪ್ಪ ರಾಜ ಸಾರ್ಗಕ್ಕೂ ಸೊಪ್ಪು. ಇಷ್ಟೊಂದು ಚಿಕ್ಕ ಚಿಕ್ಕ ಮಕ್ಕಳು ಬಾಯಲ್ಲಿ ಹೋಗಿ ಬರ್ತದೆ, ಚಿಕ್ಕ ಚಿಕ್ಕ ಮಕ್ಕಳು ಅದಾಡ್ತಾರೆ, ರೀಲ್ಸ್ ಮಾಡ್ತಾರೆ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಇಷ್ಟೊಂದು ಪ್ರೀತಿಸ್ತಾರೆ, ಇಷ್ಟೊಂದು ಪ್ರೋತ್ಸಾಹ ಮಾಡ್ತಾರೆ ಅಂತ ಸತ್ಯವಾಗ್ಲೂ ಅನ್ಕೊಂಡಿರಲ್ಲ. ಎಲ್ಲ ಸ್ಟೇಜ್ ಮೇಲೆ ಒಂದು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಾನು ಹೆಣ ಬೀಳೋವರೆಗೂ ಈ ಋಣ ಮರೆಯೋಕ್ಕಾಗಲ್ಲ ಅಂತ. ನನಗೂ ಸತ್ಯವಾಗ್ಲೂ ಗೊತ್ತೇ ಇರಲಿಲ್ಲ ಇದೆಲ್ಲ ಆಯ್ತದೆ. ಅದು ಇನ್ನೂ ಕನಸು ಥರನೇ ಫೀಲ್ ಆಯ್ತದೆ. ಅಯ್ಯೋ ಇದು ನಿಜನ ಸುಳ್ಳ, ನಿಜನ ಸುಳ್ಳ, ಆ ಆ ಥರನೇ ಅನ್ನಿಸ್ತಾ ಇದೆ ಸತ್ಯವಾಗ್ಲೂ ನನಗೆ. ಕೊನೆಯದಾಗ ಒಂದು ಡೈಲಾಗ್ ಹೇಳ್ಬಿಡ್ತೀನಿ, ನಮ್ಮ ಗಂಡು ಮಕ್ಳ ಬಗ್ಗೆ ಎಲ್ಲೋದ್ರೂ ಹೇಳ್ತಾ ಇರ್ತೀನಿ. ಹೇಳ ಬ್ಯಾಡವಾ? ಇಲ್ಲ ಇಲ್ಲ, ಆಮೇಲೆ ಹೆಣ್ಮಕ್ಳ ಬಗ್ಗೆನೇ ಹೇಳ್ತಾ ಹೇಳ್ತೀನಿ. ಫಸ್ಟ್ ಗಂಡು ಮಕ್ಳ ಬಗ್ಗೆ ಹೇಳ್ತೀನಿ. ಆ ಇಲ್ಲ, ಫಸ್ಟ್ ಗಂಡು ಮಕ್ಳ ಬಗ್ಗೆ ಹೇಳ್ಬಿಡ್ತೀನಿ, ಆಮೇಲೆ ಹೆಣ್ಮಕ್ಳ ಬಗ್ಗೆ ಹೇಳ್ತೀನಿ. ಗಂಡು ಮಕ್ಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆನ ಹೆಗಲ್ ಮೇಲೆ ಎತ್ಕೊ ಹುಡ್ತೀರ ಅವರು. ನಾವು ಮೀಸೆ ಬರೋಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗೋ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ ಸಾಯೋವರೆಗೂ ಸಿಂಗಲ್ ಆಗೇ ಇರುವ ಅಂದ್ರೆ ಹಳೆಯ ಮಗ ಬಂದು ಅಂಕಲ್ ಅಂತ ಕರೀತಾನೆ. ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಷಲ್ ಅನ್ಕೊಂಡು ನಗ್ನಗ್ತಾ ಬದುಕ್ತಾ ಇರ್ತದೆ. ಸಖತ್ ಖುಷಿ ಆಯ್ತು ಕನಕಪುರಕ್ಕೆ ಬಂದು. ಕನಕೋತ್ಸವಕ್ಕೆ ಇದೇ ಫಸ್ಟ್ ಬಂದಿರೋದು. ಎಲ್ಲೋದ್ರು ಒಂದು ಡೈಲಾಗ್ ಹೇಳ್ತಾ ಇರ್ತೀನಿ, ಮೊನ್ನೆನೂ ಒಂದು ಡೈಲಾಗ್ ಹೇಳಿದೆ, ಟಕರ ಟಕರ ಟಮ್ಟೇಟೋ ನಮ್ ಕನಕಪುರ ಜನ ಯಾವತ್ತಿದ್ರು ಅಲ್ಟಿಮೇಟು. ನಿಜ ಸಖತ್ ಖುಷಿ ಆಯ್ತು. ಆ, ಅಕ್ಕ ಪಕ್ಕ ಭಯ ಆಯ್ತು ನನಗೆ.
ಏ ಅಲ್ಲ ಅಲ್ಲ gilli, ಪಾಪ ಹೆಣ್ಮಕ್ಳು ನಿಂಗೆ ವೋಟ್ ಮಾಡಿದ್ದಾರೆ gilli. ಎಷ್ಟ್ ಜನ ನಿನ್ನ ಪ್ರೀತಿಸ್ತಾರೆ, ನಿನ್ನ ಮದುವೆ ಆಗ್ಬೇಕಂತ ಎಷ್ಟ್ ಜನ ಹುಡುಗಿರು ಕಾಯ್ತಾ ಇದಾರೆ ಗೊತ್ತಾ?
ಹೌದು ಹೌದು. ಅಯ್ಯೋ ಅಕ್ಕ, ಅದೆಲ್ಲ ಇಲ್ಲ, ನಮ್ ನಮ್ ಫೇಸ್ ವ್ಯಾಲ್ಯೂ ಏನು, ನಮ್ ಫೇಸ್ ಕಟ್ ವ್ಯಾಲ್ಯೂ ಏನು ಎಲ್ಲ ಗೊತ್ತು.
ಏ ನಿನ್ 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 ಏ ನಿನ್ ಫೇಸ್ ವ್ಯಾಲ್ಯೂಗೆ ಇಡೀ ಕರ್ನಾಟಕಕ್ಕೆ ಗೊತ್ತು ಕಣೋ. ಒಂದಿನ ಏ ಪಾಪ ನಮ್ಮ ಹೆಣ್ಮಕ್ಳಿಗೋಸ್ಕರ ಯಾರು ಹೇಳ್ಬೇಕು ತಾನೆ?
ನಾನು ಅದ ಮುಂಚೆ ಹೇಳ್ತೀನಲ್ಲ, ನಾನು ಯಾವಾಗ್ಲೂ ಹೇಳ್ತೀನಿ, ಹೆಣ್ಮಕ್ಳು ಹುಟ್ಟಿದ್ರು ಯಾರೂ ತಲೆ ಕೆಡಿಸ್ಕೋಬೇಡಿ. ಹೆಣ್ಮಕ್ಳು ಅಂದ್ರೆ ಟೆನ್ಷನ್ ಅಲ್ಲ, ಟೆನ್ಷನ್ ಸಮ. ಅವ್ರು ಯಾವತ್ತಿದ್ರು ಗ್ರೇಟು ಅಂತ.
ಏ?
ಅಕ್ಕ ಸಖತ್ ಖುಷಿ ಐತಿ.
ಹಾ,
ಮತ್ತೆ ಅಕ್ಕ ಸುಮಾರು ದಿನ ಆಯ್ತು ಸಿಕ್ಕಿ, ಇನ್ನೇನಕ್ಕ ಸಮಾಚಾರ
ನನಗ್ ಬಹಳ ಖುಷಿ ಆಯ್ತು gilli.
ಅಕ್ಕ?
ನಾವ್ ಯಾವಾಗ್ಲೂ ಅನ್ಕೊಂತಿದ್ವಿ, ಎಲ್ಲಾ ಕಡೆ ನಮ್ ಶೋಲಿ gilli ಬಂದಾಗೆಲ್ಲ ಅನ್ಕೊಂತಾ ಇದ್ವಿ, gilli ನಿಜವಾಗ್ಲೂ ಕನ್ನಡಿಗರ ಮನ್ಸನ್ನ ಗೆಲ್ತಾರೆ ಅಂತ. ಕನ್ನಡದ ಒಂದು ಶೋನ ಕೂಡ ಗೆದ್ದು ಇವತ್ತು ಇಷ್ಟು ಜನ ಮನ್ಸು ಗೆದ್ದಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಗಿಲ್ಲಿಯ ಸಂಪಾದನೆ. ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು ಗಿಲ್ಲಿಗೆ. gilli ನಗಿಸಿ, ಪ್ರಾಪರ್ಟಿ ಕಾಮಿಡಿ ಮಾಡಿ, ಪಂಚ್ ಡೈಲಾಗ್ ಹೊಡೆದು, ಆಗಾಗ ಮಿಮಿಕ್ರಿ ಮಾಡಿ, ಆಗಾಗ ಹಾಡು ಹೇಳಿ ಅದೆಲ್ಲ ಒಂದ್ ಕಡೆ, ಬದುಕಿದ್ರೆ ಸರಳತೆಯನ್ನ ಹೇಗೆ ಬದುಕೋದು ಒಂದು ಶೋಲಿ ಅಂತ ತೋರಿಸಿದಂತವ್ರು ನೀನು. ಸೊ ಈಗ ಹೇಗೆ ಅನ್ಸ್ತಿದೆ ಆಚೆ ಬಂದ್ಮೇಲೆ ಈ ಪ್ರೀತಿ, ಅಭಿಮಾನ?